Hi friends, welcome back to my channel. Friends, ಒಂದು ಸಲ ಇದನ್ನು ಅಪ್ಲೈ ಮಾಡಿ, ಕುತ್ತಿಗೆ ಎಷ್ಟೇ ಕಪ್ಪಾಗಿದ್ದರೂ ಬೆಳ್ಳಗಾಗುತ್ತೆ. ಕುತ್ತಿಗೆ ಕಪ್ಪಾಗಲು ಹಲವಾರು ಕಾರಣಗಳಿರುತ್ತೆ. ಅದರಲ್ಲಿ ನಮ್ಮ ಕುತ್ತಿಗೆ ಬಿಸಿಲಿನಿಂದ ಕಪ್ಪಾಗಿರುತ್ತೆ, ನೆಕ್ tan ಆಗಿರಬಹುದು, ದೇಹದ ತೂಕ ಜಾಸ್ತಿಯಾಗಿದ್ದರೆ, ಒಬೆಸಿಟಿ ಜಾಸ್ತಿಯಾಗಿದ್ದರೂ ಕೂಡ ನೆಕ್ಕು ತುಂಬಾ tan ಆಗುತ್ತೆ, ಕಪ್ಪಾಗುತ್ತೆ, ಮಾರ್ಕ್ಗಳು ಬೀಳಲು ಶುರುವಾಗುತ್ತೆ. ಹಾಗಾದರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಇದರಲ್ಲಿ ಮೂರು ಸ್ಟೆಪ್ ಇದೆ. ನೀವು ಇದನ್ನು ಫಾಲೋ ಮಾಡುವುದರಿಂದ ನಿಮ್ಮ ಕುತ್ತಿಗೆಯನ್ನು ಚೆನ್ನಾಗಿ ಇಟ್ಕೊಳ್ಳುವುದಲ್ಲದೆ ಸಹ ಬೆಳ್ಳಗಾಗುತ್ತೆ. ಹಾಗಾದರೆ ಮೊದಲನೆಯದಾಗಿ ನಾನು ಇಲ್ಲಿ ನೋಡಿ ಒಂದು ಪಾತ್ರೆಯಲ್ಲಿ ನೀರನ್ನು ಕಾಯಿಸಲು ಇಟ್ಟಿದ್ದೀನಿ. ಇದು ಸ್ವಲ್ಪ ಬಿಸಿಯಾಗಿದ್ದರೆ ಸಾಕು, ತುಂಬ ಕುದಿಯಬೇಕಂತ ಏನಿಲ್ಲ, ಸ್ವಲ್ಪ ಬಿಸಿಯಾದರೆ ಸಾಕು. ನೋಡಿ, ಈಗ ಇದಕ್ಕೆ ನಾನು ಒಂದು ಕಾಟನ್ ಒಂದು ಬಟ್ಟೆಯನ್ನು ಹಾಕ್ತಾಯಿದ್ದೀನಿ. ಇದು ಇದನ್ನು ಸ್ವಲ್ಪ ಪ್ರೆಸ್ ಮಾಡಿ ನೋಡಿ, ನೀರನ್ನು ಹಿಂಡ್ಕೊಳ್ಬಿಡಿ. ನೋಡಿ, ಈ ರೀತಿಯಲ್ಲಿ ನೀವು ತಕ್ಷಣ ಇದನ್ನು ನಮ್ಮ ನೋಡಿ ಈ ರೀತಿಯಲ್ಲಿ ಇದು ಸ್ವಲ್ಪ ಬಿಸಿಯಾದರೆ ಸಾಕು. ಈ ರೀತಿಯಲ್ಲಿ ನೀವು ಪ್ರೆಸ್ ಮಾಡಿ ಹಿಂಡ್ಕೊಳ್ಳಿ. ಈ ರೀತಿ ಹಿಂಡ್ಕೊಳ್ಳೋದ್ರಿಂದ ನಮ್ಮ ನೆಕ್ಕಿನಲ್ಲಿರುವಂತಹ ಯಾವುದೇ ರೀತಿಯ ಟ್ಯಾನನ್ನು ಸಹ ನಾವು ರಿಮೂವ್ ಮಾಡ್ಕೋಬೋದು. ನೋಡಿ, ಈ ರೀತಿ ಹಿಂಡ್ಕೊಳ್ಳಿ. ಹಿಂಡಿದ ನಂತರ ನಮ್ಮ ಕುತ್ತಿಗೆ ಇದೆಯಲ್ಲ, ನಮ್ಮ ಕತ್ತಿನ ಸುತ್ತ, ಅಂದರೆ ನಮ್ಮ ಕತ್ತಿನ ಸುತ್ತ ಈ ಈ ಒಂದು ನೋಡಿ ಕಾಟನ್ ಬಟ್ಟೆನ ಕತ್ತಿನ ಸುತ್ತ ನಾವು ಹಾಕೋಬೇಕಾಗುತ್ತೆ. ಅಂದರೆ ಸುತ್ತ ಸುತ್ತ ಈ ರೀತಿ ತಿರುಗಿಸ್ಕೊಂಡು ಈ ರೀತಿ ಹಾಕೋದ್ರಿಂದ ನಮ್ಮ ಕತ್ತಿನಲ್ಲಿ ಓಪನ್ ಅಂದರೆ ಓಪನ್ ಪೋರ್ಸ್ ಅಂತ ಇರುತ್ತಲ್ವ, ಅದನ್ನು ಓಪನ್ ಆಗುತ್ತೆ. ಈ ರೀತಿ ಫುಲ್ಲು ನೆಕ್ಕು ಸುತ್ತ ಬರಬೇಕು. ಈ ರೀತಿ ಮಾಡೋದರಿಂದ ನಮ್ಮ ನೆಕ್ಕಿಗೆ ಒಂದು ಸ್ಟೀಮ್ ಕೊಟ್ಟಾಗೆ ಆಗುತ್ತೆ, ಮತ್ತು ನಮ್ಮ ಸ್ಕಿನ್ನು ಸಾಫ್ಟ್ ಆಗುತ್ತೆ, ಅಲ್ಲಿ ಚರ್ಮದ ರಂಧ್ರಗಳು ಓಪನ್ ಆದ ಹಾಗೆ ಆಗುತ್ತೆ. ನೆಕ್ ಸುತ್ತ ಡಾರ್ಕ್ ಇದ್ದರೆ, ಓಪನ್ ಪೋರ್ಸ್ ಇದ್ದರೆ, ಈ ರಿಂಕಲ್ಸ್ಗಳಿದ್ರೂ ಸಹ, ಒಂದು ವೇಳೆ ಕಪ್ಪು Line ಬಂದಿದ್ರೂ ಸಹ ಕೂಡ ಅದು ಸಾಫ್ಟ್ ಆಗುತ್ತೆ. ಹಾಗಾಗಿ ನೋಡಿ, ಈ ರೀತಿ ಒಂದು ಕಾಟನ್ ಬಟ್ಟೆಯಿಂದ ಒಂದು ಐದು ನಿಮಿಷ ಒಂದು ಐದು ನಿಮಿಷ ಹಾಕಿಕೊಂಡು ರಿಮೂವ್ ಮಾಡಿ. ನೆಕ್ಸ್ಟ್ ನಾವು ತಕ್ಷಣ ಒಂದು pack ನ ಇಲ್ಲಿ ನಾವು ರೆಡಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಕತ್ತಿನ ಸುತ್ತ ನೀವು ಐದು ನಿಮಿಷಗಳ ಕಾಲ ಪ್ರೆಸ್ ಮಾಡಿ. ಈ ರೀತಿ ಮಾಡೋದರಿಂದ ಓಪನ್ ಪೋರ್ಸ್ ಎಲ್ಲ, ಅಂದರೆ ಪೋರ್ಸ್ ಇರುತ್ತಲ್ವ, ಅದೆಲ್ಲ ಓಪನ್ ಆಗುತ್ತೆ. ಈಗ ಒಂದು ಇದಕ್ಕೆ
ನೋಡಿ, ನಾನಿಲ್ಲಿ ಒಂದು ಸ್ಪೂನಷ್ಟು ಸಕ್ಕರೆಯನ್ನು ತೆಗೆದುಕೊಂಡಿದ್ದೀನಿ. ಇದು ನಮ್ಮ ಸ್ಕಿನ್ಗೆ ಸ್ಕ್ರಬ್ ಮಾಡೋಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈ ಸಕ್ಕರೆ ಇವಾಗ ಈ ಸಕ್ಕರೆಗೆ ಒಂದು ಹೋಳು ಅಂದರೆ ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ನಾನು ಇಲ್ಲಿಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ನೋಡಿ, ಅರ್ಧ ಹೋಳಷ್ಟು ಅಂದರೆ ನೋಡಿ ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನ ನಾನು ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅಂದರೆ ಎರಡರಿಂದ ಅಂದರೆ ಒಂದು ಇದು ಅಂದರೆ ಎರಡು ಸ್ಪೂನಷ್ಟು ನಮಗೆ ಇಲ್ಲಿ ನಿಂಬೆಹಣ್ಣು ಬೇಕಾ ನಿಂಬೆಹಣ್ಣಿನ ರಸ ನಮಗೆ ಇಲ್ಲಿ ಬೇಕಾಗುತ್ತೆ. ಮತ್ತು ಇದು ಈ ನಿಂಬೆಹಣ್ಣು ನಮ್ಮ ಸ್ಕಿನ್ನ ಒಂದು ಲೈ ಲೈಟಾಗಿ ಬ್ಲೀಚ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ನೋಡಿ, ಇಲ್ಲಿ ನಾವು ಯಾವುದೇ ರೀತಿಯಾದಂತಹ ನಮ್ಮ ಕುತ್ತಿಗೆ ಕಪ್ಪಾಗಿದ್ದರು ಮತ್ತು tan ಆಗಿದ್ದರು ಎಲ್ಲವನ್ನು ಸಹ ಅದು ರಿಮೂವ್ ಮಾಡುತ್ತೆ. ಮತ್ತು ಇನ್ನೊಂದು ಏನು ಹೇಳಿದ್ರೆ ಅದೇ ಹಾಗಾಗಿ ನಾವು ಇಲ್ಲಿ ನಿಂಬೆ ಹಣ್ಣಿನ ಜ್ಯೂಸನ್ನ ನಾವಿಲ್ಲಿ ಆ್ಯಡ್ ಮಾಡ್ಕೊಂಡಿರೋದು. ನೆಕ್ಸ್ಟ್ ಇದಕ್ಕೆ ನಾವು ಒಂದು ಒಂದು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ನಾವಿಲ್ಲಿ ಆ್ಯಡ್ ಮಾಡೋಣ. ಅಂದರೆ ಕಡಲೆ ಹಿಟ್ಟನ್ನ ನಾವು ಒಂದು ಸ್ಪೂನಷ್ಟು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ನಾನಿಷ್ಟು ಕಡಲೆ ಹಸಿಟ್ಟನ್ನ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ಸಹ ನಮ್ಮ ಸ್ಕಿನ್ನ ಅಂದರೆ ಬ್ರೈಟನ್ನಾಗಿ ಈ ವೈಟ್ ಆಗಿದ್ದರೆ ಇದು ಎಲ್ಲವನ್ನು ಕ್ಲಿಯರ್ ಮಾಡುವಂತಹ ಶಕ್ತಿಯೇ ಈ ಕಡಲೆ ಹಸಿಟ್ಟು ಹೊಂದಿದೆ ಅಂತಲೇ ಹೇಳ್ಬೋದು. ನೋಡಿ, ಇದಕ್ಕೆ ನಾವು ನೀರನ್ನಾದರೂ ಆಗಲಿ ಇಲ್ಲ ಮೊಸರನ್ನಾದರೂ ಆಗಲಿ ಯಾವುದನ್ನು ಸಹ ನಾವು ಹಾಕಕ್ಕೆ ಹಾಕ್ಬೇ ಹಾಕೋಕ್ಕಾಗಲ್ಲ, ಅಂದರೆ ಹಾಕಬಾರ್ದು. ನಾವು ಇದನ್ನ ನಿಮ್ಮ ನೋಡಿ ಈಗ ಈ ಥರ ಆಗಿದೆ ಅಲ್ವಾ, ಇದಕ್ಕೆ ಬೇಕಾದ್ರೆ ಇನ್ನೂ ಒಂದು ಸ್ವಲ್ಪ ನಾವು ನಿಂಬೆಹಣ್ಣಿನ ರಸವನ್ನೇ ಸಹ ನಾವಿಲ್ಲಿ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇನ್ನೊಂದು ಸ್ವಲ್ಪ ನಾನು ನಿಂಬೆಹಣ್ಣಿನ ರಸವನ್ನು ನಾನಿಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮತ್ತು ನೆಕ್ಸ್ಟ್ ಇದಕ್ಕೆ ನಾವು ನೋಡಿ ನೋಡಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಾವು ಒಂದು ಸ್ಪೂನಷ್ಟು ಅಂದರೆ ಒಂದು ಅರ್ಧ ಸ್ಪೂನಾದರೂ ಪರವಾಗಿಲ್ಲ, ಸಾಕಾಗುತ್ತೆ. ಒಂದು ಅರ್ಧ ಸ್ಪೂನಷ್ಟು ಜೇನುತುಪ್ಪನ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಒಂದು ಅರ್ಧ ಸ್ಪೂನಷ್ಟು ಜೇನುತುಪ್ಪನ ನಾನಿಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಮಗೆ ಇಷ್ಟ ಆದರೆ ಸಾಕಾಗುತ್ತೆ. ಇದನ್ನು ನಾನಿಲ್ಲಿ ಇದಕ್ಕೆ ಆ್ಯಡ್ ಮಾಡಿಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಜೇನುತುಪ್ಪನು ಸಹ ನಮ್ಮ ಸ್ಕಿನ್ನ ಒಂದು ಸಾಫ್ಟ್ ಮಾಡುತ್ತೆ, ಮತ್ತು ನಮ್ಮ ಸ್ಕಿನ್ನ ಬ್ಲೀಚನ್ನಾಗಿ ಸಹ ಮಾಡುತ್ತೆ. ಮತ್ತು ಸನ್ tan ಇದ್ದರೂ ಸಹ ಅದನ್ನು ಸಹ ರಿಮೂವ್ ಮಾಡುವಂತಹ ಒಂದು ಶಕ್ತಿ ಈ ಒಂದು ಜೇನುತುಪ್ಪಕ್ಕಿದೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಆಗಿದೆ. ಮತ್ತು ನಮ್ಮ ಸ್ಕಿನ್ ಮೇಲೆ ಈಗ ಡ್ಯಾಮೇಜ್ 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 ಆಗಿರುತ್ತೆ ಅಲ್ವಾ, ಅಂದರೆ ಲೈನ್ಸ್ಗಳೆಲ್ಲ ಬೇ ಬಿಟ್ಕೊಂಡ್ಬಿಟ್ಟಿರುತ್ತಲ್ವ, ಅದಕ್ಕೂ ಸಹ ಇದು ತುಂಬಾ ಒಳ್ಳೆಯದು ಅಂತಲೇ ಅನ್ಬೋದು. ನೋಡಿ, ಇದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ನಿಂಬೆಹಣ್ಣನ್ನ ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ನಾನಿಲ್ಲಿ ಇನ್ನೂ ಒಂದು ಸ್ವಲ್ಪ ನಿಂಬೆಹಣ್ಣನ್ನ ನಾನಿಲ್ಲಿ ಆ್ಯಡ್ ಮಾಡ್ಕೋತೀನಿ. ನೋಡಿ, ಈಗ ನಿಂಬೆಹಣ್ಣನ್ನು ಹಾಕಿ ಚೆನ್ನಾಗಿ ನಾವು ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಪೇಸ್ಟ್ ರೀತಿಯಾಗಿದೆ. ಇದನ್ನ ನಾವು ಈ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಇದು ನಾವು ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿ ಆಗಿದೆ. ನೋಡಿ, ಮಿಕ್ಸ್ ಮಾಡ್ಕೊಂಡ್ಮೇಲೆ ಈ ರೀತಿ ಆಗಿದೆ. ಇದನ್ನ ನಾವು ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ.
ನೋಡಿ ಫ್ರೆಂಡ್ಸ್, ಈ ಸ್ಕ್ರಬ್ನ ನಾವು ನಮ್ಮ ಅಂದರೆ ಕುತ್ತಿಗೆಗೆ ಅಪ್ಲೈ ಮಾಡೋದರಿಂದ ನಮ್ಮ ಸ್ಕಿನ್ನಲ್ಲಿ ಸ್ಕಿನ್ನ ಬ್ಲೀಚ್ ಆಗಿ ಮಾಡುತ್ತೆ. ಮತ್ತು ನೋಡಿ, ನಮ್ಮ ಕುತ್ತಿನ ಕುತ್ತಿಗೆಯ ಎಲ್ಲ ಭಾಗಗಳಿಗೂ ನಾವು ಈ ಸ್ಕ್ರಬ್ನ ನೋಡಿ ಈ ರೀತಿಯಲ್ಲಿ ನಾವು ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡೋಣ. ಒಂದು ಐದು ನಿಮಿಷಗಳ ಕಾಲ ಈ ರೀತಿಯಲ್ಲೇ ಮಸಾಜ್ ಮಾಡಿಕೊಳ್ಳೋದ್ರಿಂದ ನಮ್ಮ ಸ್ಕಿನ್ನಲ್ಲಿ ಬ್ಲೀಚ್ ಆಗಿದ್ದರೆ ಅದು ಸಹ ಹೋಗುತ್ತೆ, ಮತ್ತು ಸಣ್ಣ tan ಇದ್ದರೂ ಸಹ ಅದನ್ನು ಸಹ ರಿಮೂವ್ ಮಾಡುತ್ತೆ. ಮತ್ತು ಇದು ನಮ್ಮ ಸ್ಕಿನ್ನ ಡ್ಯಾಮೇಜ್ ಆಗಿದ್ದರೂ ಸಹ ಅದನ್ನು ಸರಿ ಮಾಡುತ್ತೆ. ನೋಡಿ, ಈ ರೀತಿ ನಾವು ಈ ಮಿಕ್ಸ್ ಮಾಡಿಕೊಂಡಂತಹ ಈ ಒಂದು ಸ್ಕ್ರಬ್ಬಿನ ಪೇಸ್ಟ್ ನಾವು ನಾವು ನಮ್ಮ ಕುತ್ತಿಗೆಯ ಎಲ್ಲ ಭಾಗಗಳಿಗೂ ನೋಡಿ ಈ ರೀತಿ ಎಲ್ಲ ಭಾಗಗಳಿಗೂ ನಾವು ಅಪ್ಲೈ ಮಾಡ್ಕೋಬೇಕು. ಮಾಡಿಕೊಂಡು ಮಾಡಿದ ನಂತರ ಒಂದು ನಿಂಬೆಹಣ್ಣಿನ ನೋಡಿ ನಿಂಬೆಹಣ್ಣಿನ ಸಹಾಯದಿಂದ ನೋಡಿ ಎಲ್ಲ ಭಾಗಗಳಿಗೂ ಈ ರೀತಿ ಅಪ್ಲೈ ಮಾಡ್ಕೊಳ್ಳಿ. ಈ ರೀತಿ ಅಪ್ಲೈ ಮಾಡಿಕೊಂಡು ನೋಡಿ ಈ ರೀತಿ ನೀವು ಅಪ್ಲೈ ಮಾಡಿಕೊಂಡು ಈ ಸ್ಕ್ರಬ್ನ ಮಾಡೋದರಿಂದ ಈ ಸ್ಕ್ರಬ್ಬಿನಿಂದ ನಮ್ಮ ಕುತ್ತಿಗೆ ಕಪ್ಪಾಗಿದ್ದರು, tan ಆಗಿದ್ದರು ಮತ್ತು ಗೀರು ಅಂದರೆ ಕಪ್ ಕುತ್ತಿಗೆಯಲ್ಲಿ ಗೀರು ಗೀರು ಥರ ಬಂದಿರುತ್ತಲ್ಲ ಅದಾಗಿದ್ದರು, ಕುತ್ತಿಗೆ ಜೋತು ಬಿದ್ದಿದ್ರು ಇದೆಲ್ಲವನ್ನು ರಿಮೂವ್ ಮಾಡ್ಬೋದು. ನೋಡಿ, ಈ ನಿಂಬೆ ಹಣ್ಣಿನ ಸಹಾಯದಿಂದ ನಾವು ನಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ಈ ರೀತಿ ಮಸಾಜ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ನಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ನೀವು ಅಂದರೆ ಒಂದು ಐದು ನಿಮಿಷ ಮಸಾಜ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಲ್ಲೇ ಮಸಾಜ್ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಕುತ್ತಿಗೆಯಲ್ಲಿ ಯಾವ ಭಾಗದಲ್ಲಿ ಕಪ್ಪಾಗಿರುತ್ತೋ ಆ ಭಾಗದಲ್ಲಿ ನೀವು ಸ್ವಲ್ಪ ಅಂದರೆ ಪ್ರೆಸ್ ಮಾಡಿ ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ. ಅಂದರೆ ಜಾಸ್ತಿ ನೀಟಾಗಿ ಪ್ರೆಸ್ ಮಾಡಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಆ ಕಪ್ಪು ಕಲೆಯನ್ನು ಸಂಪೂರ್ಣವಾಗಿ ರಿಮೂವ್ ಮಾಡ್ಬೋದು ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಎಲ್ಲ ಭಾಗಗಳಲ್ಲಿಯೂ ಸಹ ನೋಡಿ ನೀವು ಬ್ಯಾಕಲ್ಲೂ ಸಹ ನೀವು ಕುತ್ತಿಗೆಯ ಹಿಂಭಾಗದಲ್ಲಿಯೂ ಸಹ ನೀವು ಈ ರೀತಿ ಮಾಡೋದ್ರಿಂದಲೂ ಸಹ ನೀವು ಕುತ್ತಿಗೆ ಕಪ್ಪಾಗಿರುತ್ತಲ್ಲ ಅದೆಲ್ಲವನ್ನು ಹೋಗ್ಲ ಹೋಗಲಾಡಿಸಬಹುದು. ನೋಡಿ, ಈ ರೀತಿಯನ್ನು ನೀವು ಮಾಡೋದರಿಂದ ಸಣ್ಣ tan ಆಗಿದ್ದರೆ ಅಂದರೆ ಬಿಸಿಲಿಗೆಲ್ಲ ಓಡಾಡಿರ್ತೀವಿ, ಬಿಸಿಲಿಗೆಲ್ಲ ಓಡಾಡಿ tan ಆಗಿರುತ್ತೆ, ಇದೆಲ್ಲವನ್ನು ಸಹ ಹೋಗಲಾಡಿಸ್ಬೋದು. ಫ್ರೆಂಡ್ಸ್, ಮುಖವನ್ನು ಚೆನ್ನಾಗಿ ಇಟ್ಕೊಂಡ್ರೆ ಆಗಲ್ಲ, ಕುತ್ತಿಗೆಯನ್ನು ಸಹ ಹಾಗೆ ನಾವು ಚೆನ್ನಾಗಿ ಇಟ್ಕೋಬೇಕಲ್ವಾ. ಈ ಚೆನ್ನಾಗಿ ಇಟ್ಕೊಳ್ಳಿಲ್ಲ ಅಂತಂದರೆ ಫೇಸೇ ಒಂಥರ ಕುತ್ತಿಗೆ ಒಂಥರ ಕಾಣ್ತಾಯಿದ್ರೆ ಎಷ್ಟು ಕೆಟ್ಟದಾಗಿ ಕಾಣಿಸುತ್ತಲ್ವ. ಹಾಗಾಗಿ ಕುತ್ತಿಗೆಯೂ ಸಹ ನಾವು ಚೆನ್ನಾಗಿ ಇಟ್ಕೋಬೇಕು. ಯಾಕೆಂದರೆ ನಾವು ನಾವು ಚೈನು ಎಲ್ಲ ಪ್ರತಿಯೊಂದನ್ನು ನಾವು ಕುತ್ತಿಗೆಯಲ್ಲಿ ಯೂಸ್ ಮಾಡೋದ್ರಿಂದ ಕುತ್ತಿಗೆಯನ್ನು ಕಪ್ಪಿಂದ ರಿಮೂವ್ ಮಾಡಿ ನಮ್ಮ ಕುತ್ತಿಗೆಯನ್ನು ಚೆನ್ನಾಗಿ ಇಟ್ಕೊಳ್ಳೋದ್ರಿಂದ ನಮ್ಮ ಫೇಸ್ ಮತ್ತು ಕುತ್ತಿಗೆಯು ಒಂದೇ ರೀ ಒಂದೇ ಕಲರ್ ಇದ್ದರೆ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತಲ್ವ. ಹಾಗಾಗಿ ನೋಡಿ, ಈ ರೀತಿಯಲ್ಲಿ ಕುತ್ತಿನ ಎಲ್ಲ ಭಾಗಗಳಿಗೂ ಆ ನಿಂಬೆ ಹೋಳಿನಿಂದ ಐದು ನಿಮಿಷಗಳ ಕಾಲ ನೋಡಿ ಮಸಾಜ್ ಮಾಡಿದ್ದೀನಿ. ಮಸಾಜ್ ಮಾಡಿದ ನಂತರ ಇದನ್ನ ವಾಶ್ ಮಾಡ್ಕೊಂಡು ಬನ್ನಿ. ಐದು ನಿಮಿಷ ಮಸಾಜ್ ಮಾಡಿ ಒಂದು ಐದು ನಿಮಿಷ ಬಿಟ್ಟು ಇದನ್ನ ನೀವು ವಾಶ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಭಾಗಗಳಿಗೂ ಅಪ್ಲೈ ಮಾಡಿ ಐದು ನಿಮಿಷ ಬಿಟ್ಟು ವಾಶ್ ಮಾಡ್ಕೊಂಡು ಬನ್ನಿ.
ನೋಡಿ, ನಾನೀಗ ಇದಕ್ಕೆ ಒಂದು ಪೇಸ್ಟ್ ಮಾಡ್ಕೊಳ್ಳೋಣ. ಈ ಪೇಸ್ಟ್ಗೆ ನಮಗೆ ಬೇಕಾಗಿರುವಂಥದ್ದು ಮೊದಲನೇದು ಅಂತ ಅಂದರೆ ಈ ಆಲೂಗೆಡ್ಡೆ. ನೋಡಿ, ಈ ಆಲೂಗೆಡ್ಡೆನ ನಾನು ಒಂದು ಇಷ್ಟು ಆಲೂಗೆಡ್ಡೆ ತೆಗೆದುಕೊಂಡಿದ್ದೀನಿ. ಈ ಆಲೂಗೆಡ್ಡೆ ಅಂದರೆ ಇದಕ್ಕೆ ನಮಗೆ ಪೇಸ್ಟ್ಗೆ ಬೇಕಾಗಿರೋದು ಒಂದು ಈ ಒಂದು ಆಲೂಗೆಡ್ಡೆ ಮತ್ತು ಒಂದು ಟೊಮೊಟೊ ಬೇಕಾಗುತ್ತೆ. ನೋಡಿ, ಒಂದು ಆಲೂಗೆಡ್ಡೆ ಮತ್ತು ಟೊಮೊಟೊನ ನಾನು ತಗೊಂಡಿದ್ದೀನಿ. ಇದನ್ನ ನಾವು ಕಟ್ ಮಾಡಬೇಕಾಗುತ್ತೆ. ಅಂದರೆ ಈ ಆಲೂಗೆಡ್ಡೆ ಮತ್ತು ಈ ಟೊಮೊಟೊ ಎರಡನ್ನೂ ಸಹ ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂದರೆ ನಮಗೆ ಇದಕ್ಕೆ ಬೇಕಾಗಿರೋದು ಇದರ ರಸ ಮಾತ್ರ. ಹಾಗಾಗಿ ನಾವು ಈ ಆಲೂಗೆಡ್ಡೆ ಮತ್ತು ಇದನ್ನ ನಾವು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಲ್ಲಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಲ್ಲಿ ಕಟ್ ಮಾಡ್ಕೊಳ್ಳಿ. ನೋಡಿ, ನಮ್ಮ ಆಲೂಗೆಡ್ಡೆ ನಮ್ಮ ಸ್ಕಿನ್ಗೆ ಎಷ್ಟು ಒಳ್ಳೆಯದು ಅಂತಂದರೆ ನಮ್ಮ ಸ್ಕಿನ್ನ ಒಂದು ನಮ್ಮ ಸ್ಕಿನ್ನ ಒಂದು ಬ್ರೈಟನ್ ಆಗಿ ಮಾಡುವಂತಹ ಶಕ್ತಿ ಶಕ್ತಿನೇ ಈ ಆಲೂಗೆಡ್ಡೆ ಹೊಂದಿದೆ ಅಂತ ಹೇಳ್ಬೋದು. ನಮ್ಮ ಸ್ಕಿನ್ ಮತ್ತು ನಮ್ಮ ಸ್ಕಿನ್ ಮೇಲೆ ಯಾವುದೇ ರೀತಿಯ tan ಆಗಿದ್ದರು ಮತ್ತು ಬಿಸಿಲಿಗೆ ಹೋಗಿ ನಮ್ಮ ನೆಕ್ ಕಪ್ಪಾಗಿರುತ್ತಲ್ವ ನೆಕ್ಕು, ಆ ನೆಕ್ಕನ್ನ ಹೋಗ್ಲಾಡಿಸುವಂತಹ ಶಕ್ತಿನೇ ಇದರಲ್ಲಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ನಾನಿಲ್ಲಿ ಒಂದು ಟೊಮೊಟೊವನ್ನು ನಾನು ನೋಡಿ ಈ ರೀತಿಯಾಗಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಟೊಮೊಟೊ ಈ ಟೊಮೊಟೊ ಸಹ ನಮ್ಮ ಸ್ಕಿನ್ನ ಬ್ರೈಟಿನ್ ಬ್ರೈಟನ್ನಾಗಿ ಅಂದರೆ ಬ್ರೈಟ್ ಮಾಡಿ ಬ್ಲೀಚಿಂಗ್ ಆಗಿ ಮಾಡುತ್ತೆ ಅಂತಲೇ ಹೇಳ್ಬೋದು ಈ ಟೊಮೊಟೊ. ಮತ್ತು ನೋಡಿ, ಟೊಮೊಟೊ ಮತ್ತು ಆಲೂಗೆಡ್ಡೆ ರಸ ಚಿ ನಾನು ಆಲೂಗೆಡ್ಡೆ ಎರಡನ್ನೂ ಸಹ ನಾನು ಚಿಕ್ಕ ಚಿಕ್ಕ ಪೀಸುಗಳನ್ನಾಗಿ ಮಾಡಿಕೊಂಡು ಒಂದು ಮಿಕ್ಸಿ ಬೌಲ್ಗೆ ನಾನು ಇದನ್ನ ನೋಡಿ ಮಿಕ್ಸಿ ಜಾರಿಗೆ ನಾನು ಇದನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿಯಲ್ಲಿ ಒಂದು ಮಿಕ್ಸಿ ಜಾರಿಗೆ ನೀವು ಇದನ್ನ ಹಾಕ್ಕೋಬೇಕಾಗುತ್ತೆ. ಯಾಕೆ ಅಂತಂದರೆ ನಾವು ಈ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದರ ಜ್ಯೂಸ್ ನಮಗೆ ಬೇಕಾಗುತ್ತಲ್ವಾ, ಹಾಗಾಗಿ ನಮ್ಮ ನಾವಿಲ್ಲಿ ಮಿಕ್ಸಿ ಜಾರಿಗೆನೆ ನಾವು ಇದನ್ನ ಹಾಕ್ಕೊಂಡು ಇದರಿಂದ ನಾವು ಇದರಿಂದ ನಾವು ಒಂದು ಪೇಸ್ಟ್ ಥರ ಆಗುತ್ತೆ. ಆ ಪೇಸ್ಟ್ನ ತೆಗೆದುಕೊಂಡು ನಾವು ಅದರಿಂದ ನಮಗೆ ಬೇಕಾಗಿರೋದು ರಸ ಮಾತ್ರ. ನೋಡಿ, ಈ ರೀತಿ ಹಾಕ್ಕೊಂಡಿದ್ದೀನಲ್ವಾ. ಈ ರಸ ನಮ್ಮ ಸ್ಕಿನ್ಗೆ ಎಷ್ಟು ಒಳ್ಳೆಯದು ಅಂತ ಹೇಳಿದ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು.
ನೋಡಿ, ನಾನು ಈ ರೀತಿಯಲ್ಲಿ ನಿಮ್ಮ ಫಿಲ್ಟರ್ ಮಾಡ್ಕೊಂಡು ಬಂದಿದ್ದು ನೋಡಿ. ಈ ರೀತಿಯಲ್ಲಿ ನಾನು ಮಿಕ್ಸಿ ಬೌಲಿಗೆ ಹಾಕ್ಕೊಂಡು ನಾನು ನೋಡಿ ಈ ರೀತಿಯಲ್ಲಿ ಟೊಮೊಟೊ ಮತ್ತು ಆಲೂಗೆಡ್ಡೆ ರಸ ಎರಡನ್ನೂ ಸಹ ಸೇರಿಸಿ ನಾನಿಲ್ಲಿ ಅಂದರೆ ರುಬ್ಕೊಂಡು ಬಂದಿದ್ದೀನಿ. ಇದನ್ನು ನಾವು ಒಂದು ಕಂಟೈನರ್ನ ಸಹಾಯದಿಂದ ನೋಡಿ, ಒಂದು ಫಿಲ್ಟರ್ನ ಸಹಾಯದಿಂದ ನಾವು ಇದನ್ನ ಈ ಇದರಿಂದ ಇದರಲ್ಲಿರುವಂತಹ ರಸನ ನಾವು ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿಯಲ್ಲಿ ನೀವು ರಸನ ತೆಗೆದುಕೊಳ್ಳಿ. ಇದು ನಮ್ಮ ಫೇಸಿಗೆ ಎಷ್ಟು ಒಳ್ಳೆಯದು ಅಂತ ಹೇಳಿದ್ರೆ ನೋಡಿ, ಈ ರೀತಿಯಲ್ಲೇ ತೆಗೆದುಕೊಳ್ಬೇಕಾಗುತ್ತೆ. ಯಾಕೆ ಅಂತಂದರೆ ಈ ರೀತಿ ಮಾಡಿದ್ರೇ ನಮಗೆ ಇದರ ಜ್ಯೂಸು ಸಿಗೋದು. ನೋಡಿ, ಈ ರೀತಿಯಲ್ಲಿ ನೀವು ನೋಡಿ ಈ ರೀತಿಯಲ್ಲೇ ನೀವು ಫಿಲ್ಟರ್ ಮಾಡ್ಕೊಳ್ಳಿ. ಇದು ನಮ್ಮ ಸ್ಕಿನ್ಗೆ ಎಷ್ಟು ಒಳ್ಳೆಯದು ಅಂತ ಹೇಳಿದ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಬೇಕಾದ್ರೆ ನೀವು ಇದಕ್ಕೆ ಸ್ವಲ್ಪ ನೀರನ್ನು ನೀರನ್ನ ಸೇರಿಸ್ಕೊಂಡು, ಅಂದರೆ ನೀರನ್ನ ಆ್ಯಡ್ ಮಾಡಿಕೊಂಡು ಬೇಕಾದ್ರೆ ನೀವು ಇದಕ್ಕೆ ನೀವು ನೋಡಿ ಈ ರೀತಿಯಲ್ಲಿ ನೀವು ಫಿಲ್ಟರ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಲ್ಲಿ ನಾನು ನೋಡಿ ಫಿಲ್ಟರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಕೆಳಗಡೆ ಇಲ್ಲಿ ಜ್ಯೂಸ್ ಸಿಗ್ತಾ ಇದೆ ನಮಗೆ. ನೋಡಿ, ಕೆಳಗಡೆ ಜ್ಯೂಸ್ ಸಿಗ್ತಾ ಇದೆ. ನಮಗೆ ಬೇಕಾಗಿರೋದು ಈ ಜ್ಯೂಸ್ ಮಾತ್ರ. ನೋಡಿ, ನಮಗೆ ಟೊಮೊಟೊ ಮತ್ತು ಆಲೂಗೆಡ್ಡೆಯ ನೋಡಿ ಒಂದು ಜ್ಯೂಸು ಸಿಕ್ಕಿದೆ ಅಲ್ವಾ. ನೋಡಿ, ಜ್ಯೂಸ್ ಈ ರೀತಿ ಆಗು ಆಗುತ್ತೆ. ಈ ಜ್ಯೂಸಿಗೆ ನಾವೀಗ ಅಕ್ಕಿ ಹಸಿಟ್ಟು ಅಂದರೆ ಒಂದು ಸ್ಪೂನಷ್ಟು ಅಕ್ಕಿ ಹಸಿಟ್ಟನ್ನ ನಾವಿಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಒಂದು ಸ್ಪೂನಷ್ಟು ಅಕ್ಕಿ ಹಸಿಟ್ಟನ್ನ ನಾನಿಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಒಂದು ಸ್ಪೂನಷ್ಟು ಅಕ್ಕಿ ಹಸಿಟ್ಟನ್ನ ನಾವು ಇಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡಿಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಇದು ಒಂದು ಪ್ಯಾಕ್ ರೀತಿಯಲ್ಲಿ ಟರ್ನ್ ಆಗಬೇಕು. ಆ ರೀತಿಯಲ್ಲಿ ನಾವು ನೋಡಿ ಪ್ಯಾಕ್ ರೀತಿಯಲ್ಲಿ ಟರ್ನ್ ಆಗಬೇಕಲ್ವಾ, ಆ ಈ ಆ ರೀತಿಯಲ್ಲೇ ನಾವು ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಇನ್ನೊಂದು ಸ್ವಲ್ಪ ಬೇಕಾದ್ರೆ ನೀವು ಹಾಕೋಬೋದು. ನೋಡಿ, ನಾನು ಮತ್ತೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅಂದರೆ ನಿಮಗೆ ಟೊಮೊಟೊ ಮತ್ತು ಆಲೂಗೆಡ್ಡೆಯ ರಸ ಎಷ್ಟಿರುತ್ತೆ ಅದನ್ನ ನೋಡಿಕೊಂಡು ನೀವು ಈ ಅಕ್ಕಿ ಹಸಿಟ್ಟನ್ನ ನೀವು ಇದಕ್ಕೆ ಸೇರಿಸಿ, ಅಂದರೆ ಆ್ಯಡ್ ಮಾಡಿಕೊಂಡು ನೀವು ಈ ರೀತಿ ಪ್ಯಾಕ್ ರೀತಿಯಲ್ಲಿ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಲ್ಲಿ ನಾನು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಫ್ರೆಂಡ್ಸ್, ಇದು ಅಕ್ಕಿ ಹಸಿಟ್ಟು ನಮ್ಮ ಫೇಸ್ಗೆ ಎಷ್ಟು ಒಳ್ಳೆಯದು ಅಂತ ಹೇಳಿದ್ರೆ, ನಮ್ಮ ಫೇಸಿನ ನಮ್ಮ ನಮ್ಮ ಸ್ಕಿನ್ನಲ್ಲಿರುವಂತಹ ಯಾವುದೇ ರೀತಿಯ tan ಆಗಿರಲಿ, ಅಂದರೆ ಈಗ ಈಗ ಬೇಸಿಗೆಗಾಲ ಅಲ್ವಾ, ಈ ಸಮ್ಮರಲ್ಲಿ ನಾವು ಹೊರಗಡೆ ಎಲ್ಲ ಓಡಾಡಿ ಓಡಾಡಿ ನಮ್ಮ ಮುಖ ಆಗಿರ್ಬೋದು, ಇಲ್ಲ ನಮ್ಮ ಕುತ್ತಿಗೆ ಆಗಿರ್ಬೋದು, ಎಲ್ಲವೂ ಸಹ tan ಆಗಿ ಕಪ್ಪು ಕಪ್ಪುಗಳ ಕಪ್ಪು ಕಪ್ಪಾಗಿಬಿಟ್ಟಿರುತ್ತಲ್ವ ಕುತ್ತಿಗೆ ಎಲ್ಲ. ಇದೆಲ್ಲವನ್ನು ಸಹ ಹೋಗಲಾಡಿಸುವಂತಹ ಒಂದು ಒಳ್ಳೆಯ ನ್ಯಾಚುರಲ್ ಆದಂತಹ ಒಂದು ಬ್ಲೀಚಿಂಗ್ ಏಜೆಂಟ್ ಅಂತಲೂ ಸಹ ನಾವು ಈ ಅಕ್ಕಿ ಹಸಿಟ್ಟನ್ನ ಕರಿಬೋದು. ನೋಡಿ, ಈ ರೀತಿಯಲ್ಲಿ ನೀವು ಈ pack ರೀತಿಯಲ್ಲಿ ನೀವು ಚೆನ್ನಾಗಿ ಎರಡು ಎರಡನ್ನು ಈ ಜ್ಯೂಸು ಮತ್ತು ಈ ಅಕ್ಕಿ ಹಸಿಟ್ಟನ್ನು ಎರಡನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ನಮ್ಮ ಸ್ಕಿನ್ನಲ್ಲಿ ಅಂದರೆ ಕುತ್ತಿಗೆ ಭಾಗದಲ್ಲಿರುವಂತಹ ಯಾವುದೇ ರೀತಿಯ ಕಪ್ಪು ಕಲೆ ಆಗಿರಲಿ, ಮತ್ತು ರಿಂಕಲ್ಸ್ಗಳಾಗಿರಲಿ, ಮತ್ತು ಇನ್ನೊಂದು ಏನಂತ ಹೇಳಿದ್ರೆ ಕುತ್ತಿಗೆ ಜೋತು ಬಿದ್ದುಬಿಟ್ಟಿರುತ್ತೆ ನೋಡಿ, ಕುತ್ತಿಗೆ ಕೆಳಗೆ ಬಂದ ರೀತಿ ಆಗ್ಬಿಟ್ಟಿರುತ್ತೆ, ಜೋತು ಬಿದ್ದಿರುತ್ತಲ್ವ. ಮತ್ತು ಇದೆಲ್ಲವನ್ನು ಸಹ ಇದು ಕಡಿಮೆ ಮಾಡುತ್ತೆ ಈ ಪ್ಯಾಕ್ ಅಂತಲೇ ಹೇಳ್ಬೋದು. ಮತ್ತು ನೋಡಿ, ಸ್ವಲ್ಪ ಗಟ್ಟಿಯಾದ ಪೇಸ್ಟ್ ಥರ ನೋಡಿ, ಈ ರೀತಿ ಗಟ್ಟಿಯಾದ ಪೇಸ್ಟ್ ಥರನೇ ನಾವು ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ಈ pack ನ ನಮ್ಮ ನೆಕ್ಗೆ ಹಾಕ್ಕೊಳ್ಬೇಕಾಗುತ್ತೆ. ಅಂದರೆ ಈ ಇದನ್ನ ವಾರಕ್ಕೆ ನೀವು ಎರಡು ಬಾರಿ ನೀವು ನಿಮ್ಮ ಕುತ್ತಿಗೆಗೆ ಅಪ್ಲೈ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಒಂದು ಒಳ್ಳೆಯ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ನೇ ನೀವು ನೋಡ್ತೀರಾ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ಯಾಕೆಂದರೆ ಇದನ್ನ ನಾನು ಟ್ರೈ ಮಾಡಿದ್ದೀನಿ. ಹಾಗಾಗಿ ನಾನು ನಿಮ್ಗೆ ಇವತ್ತು ವಿಡಿಯೋದಲ್ಲಿ ಅಂದರೆ ಲೈವ್ ರಿಸಲ್ಟ್ನಲ್ಲೇ ಫ್ರೆಂಡ್ಸ್, ಲೈವ್ ರಿಸಲ್ಟ್ನಲ್ಲೇ ನಾನು ನಿಮಗೆ ಇದನ್ನ ನನ್ನ ಕುತ್ತಿಗೆಗೆ ಮತ್ತು ಫೇಸ್ಗೆಲ್ಲ ಅಪ್ಲೈ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಲ್ಲಿ ನೀವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನ ನೀವು ಅಂದರೆ ನೆಕ್ಕಿನ ಭಾಗಕ್ಕೆ ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನಾನಿಲ್ಲಿ ವಾಶ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನೀವೇ ನೋಡ್ತಾ ಇದ್ದೀರಲ್ವಾ, ಫೇಸಿಗೂ ಕುತ್ತಿಗೆಗೂ ಎಷ್ಟು ವ್ಯತ್ಯಾಸ ಕಾಣ್ತಾ ಇದೆ ಅಂತ ಹೇಳಿ. ನೋಡಿ, ಫೇಸೇ ಒಂಥರ ಇದೆ, ಕುತ್ತಿಗೆ ನೋಡಿ ಎಷ್ಟು ಸಾಫ್ಟಾಗಿ ಸ್ಮೂತಾಗಿ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಈಗ ಈ pack ನ ಅಪ್ಲೈ ಮಾಡ್ಕೊಳ್ಳೋಣ. ನೋಡಿ, ಈ pack ನ ನಮ್ಮ ಕುತ್ತಿಗೆಯಿಂದ ಹಿಡಿದು ನಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ಅಪ್ಲೈ ಮಾಡ್ಕೊಳ್ಳೋಣ. ನೋಡಿ, ನೀವು ಈ ರೀತಿ ಒಂದು ಬ್ರಷ್ಷಿನ ಸಹಾಯದಿಂದಲೂ ಸಹ ನೀವು ಅಪ್ಲೈ ಮಾಡ್ಕೋಬಹುದು. ಬ್ರಷಲ್ಲಿ ಆಗಲ್ಲ ಅಂತ ಹೇಳಿದ್ರೆ ಬ್ರಷ್ನ ಇಟ್ಟು ನೀವು ಕೈಯಿಂದನೇ ಅಪ್ಲೈ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನೀವು ಬ್ರಷ್ನ ಯೂಸ್ ಮಾಡಿ ಅಪ್ಲೈ ಮಾಡಿಕೊಂಡ್ರೆ ಒಂದು ಕಡೆ ಆಗುತ್ತೆ, ಇನ್ನೊಂದು ಕಡೆ ಆಗಲ್ಲ. ಆದರೆ ನಿಮ್ಮ ಕೈಯಿಂದ ನೀವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನೀವು ಒಂದು ಒಳ್ಳೆಯ ರಿಸಲ್ಟ್ನೇ ಕಾಣ್ತೀರಾ ಅಂತಲೇ ನಾನು ಹೇಳ್ಬೋದು. ನೋಡಿ, ನಾನು ಎಲ್ಲ ಕಡೆಗೂ ಅಂದರೆ ಕುತ್ತಿಗೆ ಎಲ್ಲ ಕಡೆಗೂ ನಾನು ಈ pack ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ನೋಡಿ, ನಿಮಗೆ ಎಷ್ಟು ಕಂಟೆನ್ಸಿ ಬೇಕೋ ಅಷ್ಟು ಮಾತ್ರ ನೀವು ಈ pack ನ ಮಾಡ್ಕೋಬೋದು. ನೋಡಿ, ನಾನು ಜಾಸ್ತಿನೇ ಮಾಡ್ಕೊಂಡಿದ್ದೀನಿ. ಈ ಮಾಡ್ಕೊಂಡಿದ್ದನ್ನ ನಾವು ಇಬ್ಬರು ಮೂರು ಜನ ಬೇಕಾದ್ರೆ ನಾವು ಇದನ್ನ ಯೂಸ್ ಮಾಡ್ಕೋಬೋದು. ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ದರೆ ನೀವು ಯೂಸ್ ಮಾಡ್ಕೋಬೋದು. ನೋಡಿ, ನಮ್ಮ ಕುತ್ತಿಗೆ ಎಲ್ಲ ಭಾಗಗಳಿಗೂ ನಾನು ಈ ರೀತಿಯಲ್ಲಿ ಅಪ್ಲೈ ಮಾಡಿಕೊಂಡು, ಅಂದರೆ ನಿಮ್ಮ ಕುತ್ತಿಗೆಯಲ್ಲಿ ಎಲ್ಲಿ ಜಾಸ್ತಿ ಕಪ್ಪು ಕಪ್ಪಿರುತ್ತೋ ಮತ್ತು ಜೋತು ಬಿದ್ದಿರುತ್ತೋ ಮತ್ತು ಕಪ್ಪು ಕಪ್ಪು ಗೆರೆಗಳೆಲ್ಲ ಕಾಣಿಸ್ತಾ ಇರುತ್ತೆ ನೋಡಿ, ಆ ರೀತಿ ಆ ಒಂದು ಭಾಗದಲ್ಲಿ ನೀವು ಕ್ಲಿಯರಾಗಿ ನೀವು ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಮತ್ತು ನಾನಿಲ್ಲಿ ಫೇಸಿಗೂ ಸಹ ಅಪ್ಲೈ ಮಾಡ್ಕೋಬೋದು. ಇದನ್ನು ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟು ಸಹ ಆಗಲ್ಲ. ನೋಡಿ, ನಾನಿಲ್ಲಿ ಫೇಸಿಗೂ ಸಹ ನಾನು ಫೇಸಿನ ಎಲ್ಲ ಭಾಗಗಳಿಗೂ ಸಹ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಮತ್ತು ನೀವು ಫೇಸಿಗೆ ಕೆಳಗಡೆಯಿಂದಲೇ ಅಪ್ಲೈ ಮಾಡ್ಕೋಬೇಕಾಗುತ್ತೆ, ಯಾಕೆಂದರೆ ಅಪ್ವರ್ಡಲ್ಲೇ ನೀವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಫೇಸ್ ಏನಾದರೂ ಕಪ್ಪಾಗಿದ್ದರೆ, ಅಂದರೆ ಬಿಸಿಲಿಗೆ ಹೋಗಿ, ಈಗ ಸಮ್ಮರಲ್ಲಿ ತುಂಬ ಬಿಸಿಲಲ್ವ ಫ್ರೆಂಡ್ಸ್, ಈ ಬಿಸಿಲಿಗೆ ಹೋಗಿ ಮುಖ ಏನಾರು tan ಆಗಿದ್ದರೆ, ಕಪ್ಪು ಕಲೆಗಳಿದ್ದರೆ, ಮಾರ್ಕ್ಗಳಿದ್ದರೆ, ಇದೆಲ್ಲವನ್ನು ಹೋಗಲಾಡಿಸುವಂತಹ ಒಂದು ಒಳ್ಳೆಯ ಫೇಸ್ ಪ್ಯಾಕ್ ಅಂತಲೇ ಸಹ ನಾವು ಇದನ್ನ ಹೇಳ್ಬೋದು. ನೋಡಿ, ನಾವು ಇದಕ್ಕೆ ಯಾವುದೇ ರೀತಿಯಾದಂತಹ ಒಂದು, ನೀವೇ ನೋಡಿದ್ದೀರಲ್ಲ ಲೈವ್ ರಿಸಲ್ಟಲ್ಲೇ, ಇದಕ್ಕೆ ಯಾವುದೇ ರೀತಿಯಾದಂತಹ ಒಂದು ಕೆಮಿಕಲ್ನು ಸಹ ನಾವಿಲ್ಲಿ ಆ್ಯಡ್ ಮಾಡಿಲ್ಲ. ನ್ಯಾಚುರಲ್ಲಾಗಿ ಅಡುಗೆ ಮನೆಯಲ್ಲೇ ಸಿಗುವಂಥದ್ದನ್ನ ನಾನು ಯೂಸ್ ಮಾಡಿಕೊಂಡು ಒಂದು ಒಳ್ಳೆಯ ಹಂಡ್ರೆಡ್ ಪರ್ಸೆಂಟ್ Result ಕೊಡುವಂತಹ ಒಂದು ಒಳ್ಳೆಯ ಪ್ಯಾಕ್ನೇ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನ ಪ್ರತಿಯೊಬ್ಬರು ನೀವು ಯೂಸ್ ಮಾಡಿಕೊಂಡು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇನ್ನು ಯಾರು ಹೊಸೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಕತ್ತಿನ ಎಲ್ಲ ಭಾಗಗಳಿಗೂ, ಫೇಸಿನ ಎಲ್ಲ ಭಾಗಗಳಿಗೂ ನೀವು ಈ ರೀತಿಯಲ್ಲೇ ಅಪ್ಲೈ ಮಾಡ್ಕೊಳ್ಳಿ. ಈ pack ನ ಅಪ್ಲೈ ಮಾಡಿಕೊಂಡು ಒಂದು ಐದು ನಿಮಿಷ ಬಿಟ್ಟು, ಅಂದರೆ ಒಣಗಿದ ನಂತರ ಒಂದು ಐದು ನಿಮಿಷ ಬಿಟ್ಟು ನೀವು ನೋಡಿ ಕುತ್ತಿಗೆ ಎಲ್ಲ ಭಾಗಗಳಿಗೂ ನೀವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕುತ್ತಿಗೆ ಜ್ಯೋತಿ ಬಿದ್ದಿರೋದಾಗಿರಲಿ, ಐದು ನಿಮಿಷ ನೋಡಿ ವಾಶ್ ಮಾಡ್ಕೊಬಂದು ಇದರಿಂದ ನೀವು ಒಳ್ಳೆಯ ಒಂದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ನೇ ಕಾಣ್ತೀರಾ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ನಾನು ವಾಶ್ ಮಾಡ್ಕೊಬಂದು ತೋರಿಸ್ತೀನಿ. ನೋಡಿ ನೋಡಿ ಫ್ರೆಂಡ್ಸ್, ನಾನೀಗ ವಾಶ್ ವಾಶ್ ಮಾಡ್ಕೊಬಂದು ನಿಮಗೆ ತೋರಿಸ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ನಾನು ಲೈವ್ ರಿಸಲ್ಟಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನನ್ನ ಫೇಸ್ ಆಗಿರ್ಬೋದು, ನನ್ನ ಕುತ್ತಿಗೆ ಆಗಿರ್ಬೋದು, ಯಾವ ರೀತಿ ಕಲರ್ ಕಾಣಿಸ್ತಾ ಇದೆ ಅಂತೇಳಿ ನೋಡಿ ಫ್ರೆಂಡ್ಸ್.
ನೋಡಿ, ಫೇಸ್ ಆಗಿರ್ಬೋದು, ಕುತ್ತಿಗೆ ಆಗಿರ್ಬೋದು, ಎರಡೂ ಒಂದೇ ರೀತಿ ಕಲರ್ ಕಾಣಿಸ್ತಾ ಇದೆ ನೋಡಿ.
ನಾನು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ನ ಕೊಡ್ತೀನಿ ನಿಮಗೆ.
ನೋಡಿ, ನಾನು ಇದಕ್ಕೆ ಯಾವುದೇ ರೀತಿಯಾದಂತಹ ಕೆಮಿಕಲ್ನು ಆ್ಯಡ್ ಮಾಡಿಲ್ಲ.
ನೋಡಿ, ನನ್ನ ಫೇಸಲ್ಲಿ ಕುತ್ತಿಗೆಯಲ್ಲಿ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಕಾಣ್ತಾ ಇಲ್ಲ.
ನೀವೇ ನೋಡಿದ್ದೀರಲ್ಲ, ನೋಡಿ ಡಿಫ್ರೆನ್ಸ್ ನೋಡಿ ನಿಮಗೆ ಗೊತ್ತಾಗ್ತಾ ಇದೆ.
ನೋಡಿ, ಎರಡೂ ಒಂದೇ ಥರ ಇದೆ ಫ್ರೆಂಡ್ಸ್.
ನೋಡಿ, ಎಷ್ಟು ಸಾಫ್ಟಾಗಿ, ಬ್ರೈಟಾಗಿ, ವೈಟ್ನಿಂಗ್ ಆಗಿ ಕಾಣಿಸ್ತಾ ಇದೆ ಅಂತ ಹೇಳಿ.
ನಾವು ನಮ್ಮ ಫೇಸ್ನ ಚೆನ್ನಾಗಿ ಇಟ್ಕೊಂಡ್ರೆ ಸಾಕಾಗಲ್ಲ, ಅದ್ರ ಜೊತೆ ಅದ್ರ ಜೊತೆಗೆ ನಮ್ಮ ಕುತ್ತಿಗೆನೂ ಸಹ ಹಾಗೆ ಚೆನ್ನಾಗಿರ್ಬೇಕಲ್ವಾ. ಹಾಗಾಗಿ ನಾನು ಈ ವಿಡಿಯೋನ ನಿಮಗೆ ನಾನು ರಿಸಲ್ಟ್ನ ಒಳ್ಳೆ ರಿಸಲ್ಟ್ನ ತಿಳ್ಕೊಂಡು ನಂತರ ನಾನು ನಿಮಗೆ ಈ ವಿಡಿಯೋನ ಅಪ್ಲೋಡ್ ಮಾಡಿ ಹಾಕ್ತಾ ಇರೋದು. ಇದು ಹಂಡ್ರೆಡ್ ಪರ್ಸೆಂಟ್ Result ಕೊಡುವಂತಹ ಒಂದು ಫೇಸ್ ಪ್ಯಾಕೇ ಆಗಿದೆ. ದಯವಿಟ್ಟು ಇದನ್ನ ಪ್ರತಿಯೊಬ್ಬರು ಯೂಸ್ ಮಾಡ್ಕೊಳ್ಳಿ. ಮತ್ತು ನೋಡಿ, ಲೈವ್ ರಿಸಲ್ಟಲ್ಲೇ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಲ್ವಾ, ಇದನ್ನ ಪ್ರತಿಯೊಬ್ಬರು ನೀವು ಯೂಸ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳು ಸಹ ನೀವು ಶೇರ್ ಮಾಡಿ. ಇದರಿಂದ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟು ಸಹ ಆಗಲ್ಲ ಫ್ರೆಂಡ್ಸ್. ನಾವು ನ್ಯಾಚುರಲ್ ನ್ಯಾಚುರಲ್ ಆಗಿ ಸಿಗುವಂತಹ, ಮನೇಲೇ ಸಿಗುವಂತಹ ರೆಮಿಡಿಗಳನ್ನ ನಾವು ಯೂಸ್ ಮಾಡಿಕೊಂಡೇ ತಾನೇ ನಾವು ಇದನ್ನೆಲ್ಲ ಮಾಡ್ಕೊಂಡಿರೋದು. ಮತ್ತು ಇದನ್ನ ಮಾಡೋದ್ರಿಂದ ನಮ್ಮ ಕುತ್ತಿಗೆಯಲ್ಲಿ ಇರುವಂತಹ ನೋಡಿ ಕಪ್ಪು ಕಪ್ಪು ಕಲೆ ಆಗಿರ್ಬೋದು, ಇಲ್ಲ ಪಿಗ್ಮೆಂಟೇಷನ್ ಅಂತ ಬರುತ್ತಲ್ವ ಆ ರೀತಿ ಆಗಿರ್ಬೋದು, ಇಲ್ಲ ಲೈನ್ಸ್ಗಳು ಕುತ್ತಿಗೆಯಲ್ಲಿ ಲೈನ್ ಲೈನ್ ಥರ ಎಲ್ಲ ಬಂದಿರುತ್ತಲ್ಲ ಅದಾಗಿರ್ಬೋದು, ಇಲ್ಲ ಮೊಡವೆಗಳಾಗಿರ್ಬೋದು, ಯಾವುದೇ ರೀತಿಯಾದಂಥ ಒಂದು ಅಂದರೆ ಟ್ಯಾಮ್ ಬಿಸಿಲಿಗೆಲ್ಲ ಓಡಾಡ್ತೀವಿ, ಇದರಿಂದ tan ಆಗಿರ್ಬೋದು. ಬರೀ ಫೇಸ್ ಒಂದೇ ಚೆನ್ನಾಗಿ ಕಾಣಿಸಿದ್ರೆ ಆಗಲ್ಲ, ಹಾಗೆಯೇ ಕುತ್ತಿಗೆನೂ ಸಹ ನಾವು ಚೆನ್ನಾಗಿ ಇಟ್ಕೋಬೇಕಲ್ವ. ಯಾಕೆಂದರೆ ಈಗ ಚೈನು ಅದು ಇದು ಹಾಕೊಂಡಾಗ ನಮ್ಮ ಕುತ್ತಿಗೆ
ಅದು ಚೈನೆಲ್ಲ ಹಾಕ್ಕೊಂಡಾಗ ನಮ್ಮ ಕುತ್ತಿಗೆ ಬ್ಲ್ಯಾಕ್ ಆಗಿದ್ದರೆ ಎಷ್ಟು ಕೆಟ್ಟದಾಗಿ ಕಾಣಿಸುತ್ತಲ್ವ. ಹಾಗಾಗಿ ಅದನ್ನೆಲ್ಲ ಇಂಥ ಬ್ಲ್ಯಾಕೆ ಬ್ಲ್ಯಾಕ್ ಆಗಿರುವಂಥ ಕುತ್ತಿಗೆಯನ್ನು ಮತ್ತು tan ಆಗಿರುವಂಥದ್ದನ್ನ ಮತ್ತು ಯಾವುದೇ ರೀತಿಯ ಒಂದು ಕಪ್ಪು ಕಲೆ ಆಗಿರಲಿ, ಮತ್ತು ಚಿಕ್ಕ ಏಜಲ್ಲೇ ಇದು ಕುತ್ತಿಗೆ ಜೋತು ಬಿದ್ದು ಬಿಟ್ಟಿರುತ್ತಲ್ವ, ಇಂಥದ್ದು ಇಂಥ ಎಲ್ಲವನ್ನು ಸಹ ಸಂಪೂರ್ಣವಾಗಿ ಕ್ಲಿಯರ್ ಮಾಡುವಂತಹ ಒಂದು ಫೇಸ್ ಪ್ಯಾಕ್ ಇದಾಗಿದೆ. ದಯವಿಟ್ಟು ಪ್ರತಿಯೊಬ್ಬರು ಇದನ್ನ ಯೂಸ್ ಮಾಡ್ಕೊಳ್ಳಿ. ಇನ್ನು ಜಾಸ್ತಿ ನಾನು ಕುಯ್ಯೋಕೆ ಹೋಗಲ್ಲ ಫ್ರೆಂಡ್ಸ್, ಆಲ್ರೆಡಿ ನೀವು ಕುಯ್ತೀರಾ ಕುಯ್ತೀರಾ ಅಂತ ಹೇಳ್ಬಿಟ್ಟಿದ್ದೀರಾ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ಮತ್ತು ಯಾರು ಇನ್ನೂ ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಫ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಮತ್ತು ಯಾರಿಗಿಷ್ಟ ಆಗಿದೆ ಅವರು ದಯವಿಟ್ಟು ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಮತ್ತು ಇನ್ನೇನಿಲ್ಲ ಫ್ರೆಂಡ್ಸ್, ಇಷ್ಟೇ. ಮತ್ತು ಇನ್ನೂ ಹೊಸದಾದಂತಹ ಒಂದು ವಿಡಿಯೋನ ಮತ್ತೆ ನಾನು ತರ್ತೀನಿ ನಿಮಗೋಸ್ಕರ. ಓಕೆ ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಬ್ಲಾ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ದಯವಿಟ್ಟು ನೋಡಬೇಡಿ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Okay friends, bye, take care.